ಮಹರ್ಷಿಗಳು ಹೇಳ್ತಾರೆ, ಹಿಂದೆ ನಾರದ ಮಹರ್ಷಿಗಳು ಶ್ರೀಮನ್ ನಾರಾಯಣನ ಕೇಳಿದಾಗ ನಾರಾಯಣನ ಬಂದಿರತಕ್ಕಂತಹ ಸತ್ಯನಾರಾಯಣ ಕಥೆ ಎಂಬ ವ್ರತವನ್ನು ನಿಮಗೆ ಹೇಳ್ತೀನಿ ಕೇಳಿ ಎಂಬುದಾಗಿ ಹೇಳ್ತಾ ಇದ್ದಾರೆ. ಪೂರ್ವಕಾಲದಲ್ಲಿ ನಾರದ ಮಹರ್ಷಿಗಳು ಪ್ರತಿನಿತ್ಯವೂ ಕೂಡ ಭೂಲೋಕ ಸಂಚಾರ ಮಾಡಿಕೊಂಡು ವೈಕುಂಠಕ್ಕೆ ಬರ್ತಾ ಇರ್ತಾರೆ. ಅಲ್ಲಿ ನಡೀತಾ ಇರೋ ವಿಚಾರವನ್ನ ವಿಚಾರವನ್ನೆಲ್ಲ ಶ್ರೀ ಮಹಾವಿಷ್ಣುವಿಗೆ ವರದಿಯನ್ನ ಒಪ್ಪಿಸ್ತಾ ಇರಬೇಕಾದ್ರೆ ಒಂದ್ಸಲ ನಾರದರು ಭೂಲೋಕ ಸಂಚಾರ ಮಾಡ್ಕೊಂಡು ವೈಕುಂಠಕ್ಕೆ ಬರ್ತಾರೆ. ಅಲ್ಲಿ ನಾರಾಯಣ ಕ್ಷೀರಸಾಗರದಲ್ಲಿ ಲಕ್ಷ್ಮೀ ಸಹಿತನಾಗಿ ಮಲಗಿರ್ತಾನೆ. ಬಂದಂತಹ ನಾರದರು ನಾರಾಯಣನಿಗೆ ನಮಸ್ಕಾರ ಮಾಡಿದಾಗ ಮಹಾವಿಷ್ಣು ಕೇಳ್ತಾರೆ, ನಾರದರೇ ಬಂದಿರೋ ವಿಚಾರ ಏನು, ಯಾವ ಪ್ರಶ್ನೆ ಮನಸ್ಸಲ್ಲಿ ಕೇಳಿ ಎಂಬುದಾಗಿ ಪ್ರಶ್ನೆ ಮಾಡಿದಾಗ ಆ ನಾರದರು ಹೇಳ್ತಾರೆ, ಸ್ವಾಮಿ ನಾನು ಪ್ರತಿನಿತ್ಯವೂ ಕೂಡ ಭೂಲೋಕ ಸಂಚಾರ ಮಾಡ್ತಾ ಇರ್ತೀನಿ, ಆದರೆ ಅಲ್ಲಿರ್ತಕ್ಕಂಥ ಸಕಲ ಮನುಷ್ಯರು ತಮ್ಮ ಪೂರ್ವ ಜನ್ಮದಲ್ಲಿ ಮಾಡಿರ್ತಕ್ಕಂತಹ ಪುಣ್ಯ ಪಾಪಗಳ ಅನುಸಾರವಾಗಿ ಈ ಜನ್ಮದಲ್ಲಿ ಹುಟ್ಟಿ ಬಹಳ ಕಷ್ಟವನ್ನು ಪಡ್ತಾ ಇದ್ದಾರೆ ಸ್ವಾಮಿ, ಆ ಕಷ್ಟ ಪರಿಹಾರಕ್ಕೆ ಒಂದು ಉತ್ತಮವಾದ ಉಪಾಯವನ್ನು ಹೇಳಿ ಎಂಬುದಾಗಿ ಪ್ರಶ್ನೆ ಮಾಡಿದಾಗ ಶ್ರೀಮನ್ ನಾರಾಯಣ ಹೇಳ್ತಾರೆ, ನಾರದರೇ ನೀವು ಒಳ್ಳೆ ಪ್ರಶ್ನೆ ಕೇಳಿದ್ದೀರಾ. ಸಮಸ್ತ ಮಾನವರ ಪಾಪಗಳು ಪರಿಹಾರ ಆಗಬೇಕು ಅಂತಂದ್ರೆ ಅವರು ಭೂಮಿಯಲ್ಲಿ ಸತ್ಯನಾರಾಯಣ ಪೂಜೆಯನ್ನು ಮಾಡಬೇಕು ಎಂಬುದಾಗಿ ಹೇಳ್ತಾರೆ. ಆಗ ನಾರದರ ಸ್ವಾಮಿ ಸತ್ಯನಾರಾಯಣ ಅಂದ್ರೆ ಯಾರು, ಯಾವ ರೂಪದಲ್ಲಿ ಇರ್ತಾನೆ, ಪೂಜೆ ಮಾಡುವ ವಿಧಾನಗಳು ಹೇಗೆ, ಯಾವ ಕಾಲಗಳಲ್ಲಿ ಮಾಡಬೇಕು ಎಲ್ಲ ವಿಸ್ತಾರವಾಗಿ ಹೇಳಿ ಎಂಬುದಾಗಿ ಕೇಳ್ಕೊತಾರೆ. ಆಗ ಶ್ರೀಮನ್ ನಾರಾಯಣ ಹೇಳ್ತಾರೆ, ನಾರದರೇ ಸತ್ಯನಾರಾಯಣ ಅಂದ್ರೆ ಬೇರೆ ಯಾರು ಅಲ್ಲಪ್ಪ, ನಾನೇ ಸತ್ಯನಾರಾಯಣ ರೂಪವನ್ನು ಧಾರಣೆ ಮಾಡ್ಕೊಂಡಿರ್ತೀನಿ. ನನ್ನನ್ನು ಪೂಜೆ ಮಾಡ್ತಕ್ಕಂಥವ್ರು ಪ್ರಾತಃ ಕಾಲಕ್ಕೆ ಎದ್ದು ತಮ್ಮ ನಿತ್ಯ ಕರ್ಮಗಳನ್ನು ಮುಗಿಸಿಕೊಂಡು ಮನೆ ಇರ್ಬೋದು, ದೇವಸ್ಥಾನ ಇರ್ಬೋದು, ನದಿ ತೀರ ಇರ್ಬೋದು, ಅಲ್ಲಿ ನನಗೆ ಶಕ್ತಿಗೆ ಅನುಸಾರವಾಗಿ ಬೆಳ್ಳಿಯಿಂದಲೋ ಬಂಗಾರದಿಂದಲೋ ಅಥವಾ ಮಣ್ಣಿನಿಂದಲೋ ಒಂದು ಕಲಶವನ್ನ ಸ್ಥಾಪನೆ ಮಾಡಿ ಆ ಕಲಶದಲ್ಲಿ ಲಕ್ಷ್ಮೀನಾರಾಯಣನ ಆವಾಹನೆ ಮಾಡಿ ಪಾದ್ಯ ಅರ್ಘ್ಯ ಆಚಮನವನ್ನು ಕೊಟ್ಟು ಗಂಧಗಳಿಂದ ಪುಷ್ಪಗಳಿಂದ ಪತ್ಪಗಳಿಂದ ಪೂಜಿಸಿ ಸಪಾದ ಭಕ್ಷ ಅಂದ್ರೆ ಸಜ್ಜಿಗೆಯನ್ನ ಹಾಲು ರವೆ ಸಕ್ಕರೆ ಬಾಳೆಹಣ್ಣು ಮಾಡಿರ್ತಕ್ಕಂತಹ ಸಜ್ಜಿಗೆಯನ್ನ ನೈವೇದ್ಯ ಮಾಡಿ ತದನಂತರ ಕಥೆಯನ್ನು ಕೇಳಿ ತನ್ನ ಕುಟುಂಬ ಸಮೇತ ಭೋಜನ ಮಾಡಬೇಕು. ಈ ರೀತಿ.
ತಸ್ಮೈ ಸರಸ್ವತಿ ಕ್ಷೇಮಂ ಸತ್ಕರ್ಮಸೋದಕಂ ಪಾವಮಾನೇ ಸ್ವಸ್ತಯನೇಃ ದುರ್ಗಾಣಿ ಭಯಸ್ಪತೇಃ ಸಂಭೃತೋ ರಥಃ ಬ್ರಾಹ್ಮಣೇಷ್ವಮೃತಮೋಹಿತಂ ಪಾವಮಾನೇರ್ಜಂತರಃ ಸರ್ವಥಾ ಅಹಂ ಕಾಮಾನ್ ಸಮರ್ಥಯन्तರಃ ದೇವೈರ್ದೇವೈಃ ಸದಾಭೃತಾಃ ಪಾವಮಾನೇ ಸ್ವಸ್ತಿಗಣೇಃ ದುರ್ಗಾಣಿ ಭೃತಶ್ಚ್ಯುತಃ ಋಷಭಃ ಸಂಭೃತೋ ರಥಃ ಬ್ರಾಹ್ಮಣೇಷ್ವಮೃತಮೋಹಿತಂ येन देवा येन देवा पवित्रेण आत्मानं.
ಇಲ್ಲಿ ಕಟ್ಬಿಟ್ಟಿದಾರ ಫೋಕಸ್.
ಒಳಗಡೆ ಇದೆ ಫೋಕಸ್ ಅಲ್ಲಿ. ಅದಕ್ಕೆ ಅವ್ರು ಬೇಡ, ಇನ್ನೂ ಸಾಯಿಬಾಬಾ ಕಟ್ಟಬೇಕಾಗಿತ್ತು ಅವರು. ಅದಕ್ಕೆ ದೇವರಿಗೆ ಅವರೇ ತರ್ತಾರೆ ಅಂತ. ಅದಕ್ಕೆ
ಜಯ ಗಣಪ ಪಾದ ನಮಸ್ತೆ. ಗಜಮುಖ ವಕ್ತ್ರಂ ಗಿರಿಜಾಪುತ್ರಂ ಗಣಕುಲಮಿತ್ರಂ ಗಣಪತಿಮೀಶ ಪ್ರಿಯಂ ಕರಧೃತ ಪರಶಂ ಕಂಕಣಪಾಣಿಂ ಕಬಲಿತ ಪದ್ಮರುಚಿಂ ಸುರಪತಿ ವಂದ್ಯಂ ಸುಂದರವಕ್ತ್ರಂ ಸುರಚಿತಮಣಿಮಕುಟಂ ಪ್ರಣಮತ ದೇಹಂ ಪ್ರಕಟಿತ ತಾಳಂ ಷಡ್ಗಿರಿತಾಳಮಿದಂ ತತ್ತತ್ ಷಡ್ಗಿರಿತಾಳಮಿದಂ ಧವಲಿತ ಜಲಧರ ಧವಲಿತ ಚಂದ್ರಂ ಫಣಿ ಫಣಿ ಕಿರಣ ವಿಭೂಷಿತ ಖಡ್ಗಂ ತನು ತನು ವಿಷಹರ ಶುಲಕಪಾಲಂ ಹರ ಹರ ಶಿವಸುತ ಗಣಪತಿರಭಯಂ ಹರ ಹರ ಶಿವಸುತ ಗಣಪತಿರಭಯಂ ಹರ ಹರ ಶಿವಸುತ ಗಣಪತಿರಭಯಂ. ಎಲ್ಲ ಹೇಳಿ. ಕಲಾಸಂಖ್ಯಾನಿ ನಾಮಾನಿ ಪಠೇತ್ ಶೃಣುಯಾದಪಿ ವಿದ್ಯಾರಂಭೆ ವಿವಾಹೇ ಚ ಪ್ರವೇಶೆ ನಿರ್ಗಮೆ ತಥಾ ಸಂಗ್ರಾಮೆ ಸರ್ವಕಾರ್ಯೇಷು.